ಹಣಕಾಸಿನ ಸಮಸ್ಯೆಗಳು ನಿವಾರಣೆ ಆಗಬೇಕು. ದುಡ್ಡು ಕಾಸಿನ ವಿಚಾರದಲ್ಲಿ ಸಾಕಷ್ಟು ತೊಂದರೆಗಳನ್ನು ಅನುಭವಿಸುತ್ತಾ ಇರುವವರು, ಸಾಲದ ಸುಳಿಯಲ್ಲಿ ಸಿಲುಕಿ ಬದುಕನ್ನು ನಡೆಸಲು ಸಾಧ್ಯವಿಲ್ಲದೆ ಆತ್ಮಹತ್ಯೆ ಮಾಡಿಕೊಳ್ಳಬೇಕು ಅಂದುಕೊಳ್ಳುವವರು ಕೂಡ ಈ ಪುಟ್ಟ ಪರಿಹಾರ ತಂತ್ರವನ್ನು ಮಾಡುವುದರಿಂದ ಶ್ರೀಮಂತಿಕೆ ಪ್ರಾಪ್ತವಾಗುತ್ತದೆ. ಮನೆ ದೇವರಿಗೆ ಈ ಕೆಲಸವನ್ನು ನೀವು ಇವತ್ತು ಅಥವಾ ನಾಳೆಯೊಳಗೆ ಮಾಡಿ ನೋಡಿ. ಶುಕ್ರವಾರ ದಿವಸ ಇದನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಯಾವ ಕೆಲಸಗಳನ್ನು, ಯಾವ ಒಂದು ಅನುಗ್ರಹಗಳನ್ನು ಮಾಡಿಕೊಳ್ಳಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಶೇರ್ ಮಾಡಿ. ಮಹಾಲಕ್ಷ್ಮಿ ಜಗನ್ಮಾತೆಯೇ ನಮಃ ಅಂತ ಕಮೆಂಟ್ ಹಾಕಿ, ನಿಮಗೆ ತುಂಬ ಒಳ್ಳೆಯದಾಗತ್ತೆ. ದೈವ ಕೃಪೆ ಅನುಗ್ರಹ ನಿಮ್ಮದಾಗತ್ತೆ. ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳು ಮಹಾದೈವಜ್ಞ ತಂತ್ರಜ್ಞರು. ಎಷ್ಟೋ ಕಷ್ಟಗಳನ್ನು ಸಾವಿರಾರು ಭಕ್ತರಿಗೆ ಬಗೆಹರಿಸಿದ ಖ್ಯಾತಿ ಇವರದು. ಉಚಿತವಾಗಿ ಸಲಹೆ ನೀಡುವ ಇವರ ಏಕೈಕ ವ್ಯಕ್ತಿತ್ವಕ್ಕೆ ಎಷ್ಟೋ ಭಕ್ತಾದಿಗಳು ಮನಸೋತಿದ್ದಾರೆ. ಇವರಿಗೊಂದು ಕರೆ ಮಾಡಿ ಸಮಸ್ಯೆಗಳನ್ನು 1 ರೂಪಾಯಿ ದುಡ್ಡಿಲ್ದೇ ಪರಿಹಾರ ಪಡೆದುಕೊಳ್ಳಿ. ಯಾವುದೇ ಒಂದು ಕೆಲಸಗಳು ಆಗಬೇಕು, ಮನೆ ದೇವರ ಸಂಕಲ್ಪ ಅನ್ನುವುದು ಆದರೆ ಖಂಡಿತವಾಗಿಯೂ ಅದು ಆಗತ್ತೆ. ದುಡ್ಡು ಕಾಸಿನ ವಿಚಾರದಲ್ಲಿ ಸಾಕಷ್ಟು ತೊಂದರೆ ಅನುಭವಿಸುತ್ತಾ ಇರುವವರು ಈ ಪುಟ್ಟ ಪರಿಹಾರದ ತಂತ್ರವನ್ನು ಮಾಡಬೇಕು. ಒಂದು ಹಳದಿ ದಾರದಲ್ಲಿ ಮತ್ತು ಹಳದಿ ಬಟ್ಟೆಯಲ್ಲಿ ಈ ಕೆಲಸ ಮಾಡಿ. ಬೆಳಗ್ಗಿನ ಜಾವ ಬೇಗ ಎದ್ದು ಸ್ನಾನಾದಿಗಳನ್ನು ಮಾಡಿ 6 ಗಂಟೆಯ ಒಳಗೆ ಈ ಕೆಲಸ ಮಾಡಿ. ಯಾವುದೇ ಕಾರಣಕ್ಕೂ ಅಮಾವಾಸ್ಯೆ ದಿವಸ ಇದನ್ನು ಮಾಡಿಕೊಳ್ಳಲೇಬಾರದು. ಪೌರ್ಣಮಿ ದಿನ ಅಥವಾ ಶುಕ್ರವಾರ, ಮಂಗಳವಾರ ಶ್ರೇಷ್ಠವಾದ ದಿನಗಳಾಗಿರುತ್ತೆ. ಮತ್ತು ಈ ತಂತ್ರ ಮಾಡುವಾಗ ಸ್ನಾನಾದಿಗಳನ್ನು ಮಾಡಿರಬೇಕು. ಹಿಂದಿನ ದಿವಸವಾದರೂ ಯಾವುದೇ ಕಾರಣಕ್ಕೂ ನೀವು ಮಾಂಸಾಹಾರವನ್ನು ಮಾಡಿರಬಾರದು ಮತ್ತು ಧೂಮಪಾನ ಮದ್ಯಪಾನಗಳನ್ನು ತ್ಯಜಿಸಿರಬೇಕು. ಅವತ್ತಿನ ದಿನ ಬೆಳಿಗ್ಗೆ 4:30-5 ಗಂಟೆಗೆದ್ದು ತಣ್ಣೀರಿನ ಸ್ನಾನಾದಿಗಳು ಮಾಡಿದ ಬಳಿಕ ಮನೆ ದೇವರ ಫೋಟೋದ ಮುಂದೆ ಕುಳಿತು ಭಕ್ತಿ ಸಂಕಲ್ಪದಿಂದ ನೀವು ಮಾಡಬೇಕಾಗಿರುವುದು ಒಂದು ಹಳದಿ ಬಟ್ಟೆ ಅಥವಾ ಒಂದು ಬಿಳಿಯ ಬಟ್ಟೆಯನ್ನು ಹಳದಿ ನೀರಿಗೆ ಹಾಕಿ ಹಳದಿ ಬಟ್ಟೆಯನ್ನಾಗಿ ಮಾರ್ಪಾಡು ಮಾಡಿಕೊಂಡು ಸಂಪೂರ್ಣ ಒಣಗಿದ ಬಳಿಕ ಅದನ್ನು ತಂದಿಟ್ಟು ಒಂದು 3 ಮುಷ್ಟಿ ಅಕ್ಕಿಯನ್ನು ಹಾಕಬೇಕು. ಮಧ್ಯಭಾಗದಲ್ಲಿ 3-4 ಕಾಳಿಗೆ ಅಕ್ಷತೆ ಕಾಳುಗಳನ್ನಾಗಿ ಮಾಡಿಕೊಂಡು ಇಡಬೇಕು. ಅದಾದ ಮೇಲೆ 4 ಅರಿಶಿಣದ ಕೊಂಬು, 4 ಬಟ್ಟಲ ಅಡಿಕೆ ಮತ್ತು ಒಂದು ದೊಡ್ಡದಾದ ಕೊಬ್ಬರಿ, ಒಂದು ಬೆಲ್ಲವನ್ನು ಸೇರಿಸಿ ಇಡಬೇಕು. ಇದರ ಜೊತೆಗೆ 28 ರೂಪಾಯಿ ದುಡ್ಡನ್ನು ಕೂಡ ಅಲ್ಲಿ ಇಡಬೇಕಾಗತ್ತೆ.
ಈ ದುಡ್ಡನ್ನು ಇಟ್ಟಾದ ಬಳಿಕ ಎಲ್ಲವನ್ನು ಸೇರಿಸಿ ಗಂಟು ಹಾಕಿ ಬಿಗಿಯಾಗಿ ಕಟ್ಟಿ ಮನೆ ದೇವರ ಮುಂದೆ ಇಟ್ಟು ಸಂಕಲ್ಪ ಮಾಡಬೇಕು. ಕಷ್ಟಗಳು ಬಗೆಹರಿಬೇಕು, ದುಡ್ಡು ಕಾಸಿನ ವಿಚಾರದಲ್ಲಿ ಸಾಕಷ್ಟು ಅಡೆತಡೆಗಳನ್ನು ಅನುಭವಿಸುತ್ತಿದ್ದೇವೆ, ಸಂಪೂರ್ಣವಾಗಿ ಅದು ನಾಶವಾಗಬೇಕು. ಸಾಲದ ಸುಳಿಯಲ್ಲಿದ್ದೇವೆ, ಅದು ಕೂಡ ಕರಗಿ ಒಳ್ಳೆಯ ರೀತಿ ವಿಧಾನದಲ್ಲಿ ಜೀವನ ನಡೆಯುವಂತೆ ಆಗಬೇಕು. ಬರಬೇಕಿದ್ದ ದುಡ್ಡುಗಳು ಬಂದು ನಮ್ಮ ಕೈ ಸೇರಬೇಕು ಅಂತ ಭಕ್ತಿಯಿಂದ ಸಂಕಲ್ಪ ಮಾಡಿದ ನಂತರ ನೀವು ಅದನ್ನು ತೆಗೆದುಕೊಂಡು ಬಂದು ಏನು ಮಾಡಬೇಕು ಮತ್ತು ನಿಮ್ಮ ಹೆಸರಿನ ಬಲಕ್ಕೆ ಅದನ್ನು ಯಾವ ರೀತಿ ಉಪಯೋಗಿಸಬೇಕು, ಸಂಪೂರ್ಣ ಮಾಹಿತಿ ಉಚಿತವಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳು ನಿಮಗೆ ಹೇಳಿಕೊಡುತ್ತಾರೆ. ಅವರು ಹೇಳುವ ರೀತಿ ನೀವು ಮಾಡಿದ್ದೇ ಆದಲ್ಲಿ ಕೋಟ್ಯಾಧಿಪತಿಗಳಾಗುತ್ತೀರಿ, ಬಡತನದಿಂದ ಮುಕ್ತವಾಗುತ್ತದೆ. ಅದಕ್ಕೆ ಇವತ್ತೇ ಅವರಿಗೆ ಒಂದು ಫೋನ್ ಮಾಡಿ ಸಂಪರ್ಕಿಸಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು, ಯಾವುದೇ ಸಮಸ್ಯೆ ಇದ್ದರೂ ಪರಿಹಾರ ಹೇಳ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.